Hi all, welcome back to Kavya Bargur vlogs. ಎಲ್ಲರಿಗೂ ನಮಸ್ಕಾರ. ನಂದು ನನ್ನ ಇವತ್ತಿನ ವ್ಲಾಗ್ ಬಂದು ಮೊದಲನೇ ವ್ಲಾಗ್ ಆಗಿರುತ್ತೆ. ಇದು ಶುಕ್ರವಾರದ ವ್ಲಾಗು. ಶುಕ್ರವಾರ ಬೆಳಗ್ಗೆನೇ ಐದೂವರೆಗೇ ಎದ್ದು ಕೆಲಸ ಮುಗಿಸ್ಬಿಡೋಣ ಅಂತೇಳಿ ಬೇಗ ಎದ್ದೆ. ಇನ್ನು ನನ್ನ ಮಗಳು ಕೂಡ ನನ್ನ ಜೊತೆಗೇ ಎದ್ಬಿಟ್ಟಿದ್ದಾಳೆ. ನನಗಿಂತ ಮುಂಚೆನೇ ಎದ್ಲು ಅಂತ ಹೇಳ್ಬೋದು. ಅವಳು ಅವಳನ್ನ ಸ್ವಲ್ಪ ಹೊತ್ತೊಂದು ಆಟ ಆಡಿಸ್ಬಿಟ್ಟು ಇನ್ನು ಹೊರಗಡೆ ಬಂದು ನೋಡಿದ್ರೆ ನೋಡಿ ಐದೂವರೆ ಆರು ಗಂಟೆ ಒಳಗೆಲ್ಲ ಎಷ್ಟು ಬೆಳಕಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಬೆಳಕಾಗಿತ್ತು. ಹಾಗೆ ಈ ಈ ಬೆಳಗಿನ ಜಾವದ ವಾತಾವರಣ ಅಂತೂ ತುಂಬಾ ಅದ್ಭುತವಾಗಿರುತ್ತೆ ನೋಡೋದಕ್ಕಾಗಲಿ, ಹಾಗೂ ತಣ್ಣನೆ ಗಾಳಿ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಈ ರೀತಿಯಾದ ವಾತಾವರಣ ತುಂಬಾ ಇಷ್ಟ. ಆದರೆ ಏನು ಮಾಡಲಿ, ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋದಂತೂ ಕಡಿಮೆನೇ ನಾನು. ಯಾಕಂತಂದರೆ ಮಕ್ಕಳಿರೋರ್ಗಂತೂ ಗೊತ್ತಿರುತ್ತೆ, ನೈಟ್ ಟೈಮ್ ಮಲಗೋದು, ಅಳೋದು ಮಕ್ಕಳು ಆ ಥರದ್ದೆಲ್ಲ ಇರುತ್ತೆ. ಇನ್ನು ನನ್ನ ಮಗನ ಸ್ಕೂಲ್ಗೆ ಈ ವರ್ಷ ಸೇರಿಸಿರೋದ್ರಿಂದ ನಾವು ಇನ್ಮೇಲೆ ಬೇಗ ಎದ್ದೇಳಲೇಬೇಕಾಗುತ್ತೆ. ಲೇಟಾಗಿ ಎದ್ದೇಳ್ತೀವಿ ಮಾಡ್ತೀವಿ ಅಂತಂದರೆ ಆಗೋದಿಲ್ಲ. ಏಕಂತಂದರೆ ಮಕ್ಕಳನ್ನ ಆಮೇಲೆ ಸ್ಕೂಲ್ಗೆ ಊಟ ತಿನ್ನಿಸ್ತೀರಾ, ತಿಂಡಿ ತಿನ್ನಿಸ್ತೀರಾ ಕಳಿಸ್ಬೇಕಾಗುತ್ತೆ. ಹಾಗಾಗಿ ನಾವು ಬೇಗ ಎದ್ದು ಅವ್ರಿಗೆ ರೆಡಿ ಮಾಡಿಕೊಟ್ರೇ ಅವರು ಬೇಗ ಸ್ಕೂಲ್ಗೆ ಹೋಗೋಕ್ಕಾಗೋದು. ಇನ್ನು ಶುಕ್ರವಾರ ಆಗಿರೋದ್ರಿಂದ ಇವತ್ತು ಬೆಳಗ್ಗೆ ಪ ಮೊದಲನೇದಾಗಿ ಮನೆ ಒರೆಸಿ ಕಸ ಗುಡಿಸಿ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಬಿಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಸ್ಕೂಲು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಒಳಗೆ ಸ್ಕೂಲ್ ಇರೋದು, ಅಷ್ಟರಲ್ಲಿ ಹೋಗ್ತಾನೆ. ಅಷ್ಟರೊಳಗೆ ಇದೆಲ್ಲ ಮುಗಿಸ್ಕೊಂಬಿಡೋಣ ಅಂತೇಳಿ ಫಸ್ಟು ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ ಮನೆಯೆಲ್ಲ ನೀಟಾಗಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಅಷ್ಟೇ ಮನೇಲಿ ಮಕ್ಕಳಲ್ಲಿ. ಇನ್ನು ನಾನು ಇವಾಗ ಕ್ಲೀನ್ ಮಾಡಿರ್ತೀನಿ ನೋಡಿ, ಮತ್ತು ಅವರೆಲ್ಲ ಹೋದ್ಮೇಲೆ ಮತ್ತೆ ಅದೇ ರೀತಿ ಆಗಿರುತ್ತೆ. ಅದೇನೋ ಗೊತ್ತಿಲ್ಲ, ಎಷ್ಟೇ ಕ್ಲೀನ್ ಮಾಡ್ತಿರ್ತೀವಿ ಅಂದ್ರೂ ಮಕ್ಕಳಿದ್ದಾವೆ ಅಂತಂದರೆ ಅವರು ಏನಾದರೂ ಒಂದು ಅಳೋದು ಮಾಡೋದು ಮಾಡ್ತಾನೆ ಇರ್ತವೆ. ಅದನ್ನು ನಾವೇನು ಮಾಡೋದಕ್ಕಾಗೋದಿಲ್ಲ. ಮಕ್ಕಳಿರೋ ಮನೆಯೇ ಅಷ್ಟು ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಇನ್ನು ನೋಡಿ ಇಲ್ಲಿ ನೈಟು ಪಾತ್ರೆಗಳು ಎಲ್ಲನೂ ನೀಟಾಗಿ ತೊಳೆದ್ಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ನಾವು ಎಷ್ಟೇ ಲೇಟಾದರೂ ಪರವಾಗಿಲ್ಲ, ನೈಟೇ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಇಟ್ಟಿರ್ತೀವಿ. ಇನ್ನು ಬೆಳಗ್ಗೆ ಎದ್ದು ಪಾತ್ರೆಗಳು, ಸಿಂಕು, ಸೆಲ್ಫ್ ಆಗಿರ್ಬೋದು ಎಲ್ಲ ಗಲೀಜು ಗಲೀಜಾಗಿದ್ರೆ ಅದನ್ನ ನೋಡೋದಕ್ಕೆ ಇಷ್ಟ ಆಗಲ್ಲ ಅಲ್ವಾ, ಒಂಥರ ಹಿಂಸೆ ಆಗಿಬಿಡುತ್ತೆ. ಅದೆಲ್ಲ ನೋಡ್ತಾ ಇದ್ದರೆ ದಿನವಿಡೀ ಕೆಲಸ ಮಾಡೋವಂಥ ಇಂಟ್ರೆಸ್ಟೇ ಇರೋದಿಲ್ಲ. ಹಂಗಾಗಿ ಎಲ್ಲ ಕ್ಲೀನಾಗಿ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ರಾತ್ರಿಯೇ ನಾನು ಪಾತ್ರೆ ಗೀತ್ರೆ ಏನೇ ಇದ್ದರೂ ಎಲ್ಲನೂ ರಾತ್ರಿಯೇ ತೊಳೆದಿಟ್ಬಿಟ್ಟು ಕ್ಲೀನ್ ಮಾಡಿ ಮಲ್ಕೋತೀನಿ. ಇನ್ನು ಇನ್ನು ಸಂಡೇ ಟೈಮು ಕೂಡ ಆಗಿರ್ಬೋದು, ಇನ್ನು ಸ್ಯಾಟರ್ಡೆ ಟೈಮು ನಾಳೆ ಸಂಡೇ ಬಿಡು, ನಾಳೆ ತೊಳ್ಕೊಳ್ಳೋದು, ರಜೆ ಇರುತ್ತೆ ಅನ್ನೋ ಹಾಗೆ ಇಲ್ಲ. ಯಾಕಂತಂದರೆ ಡೈಲಿ ಅಭ್ಯಾಸ ಆಗೋಗ್ಬಿಟ್ಟಿರುತ್ತೆ. ಊಟ ಆಗಿದ ತಕ್ಷಣ ಅದೆಲ್ಲ ತೊಳೆದ್ಬಿಟ್ರೆ ಸಮಾಧಾನ, ತೊಳೆದ್ಬಿಟ್ಟು ಕ್ಲೀನಾಗಿ ಅಡುಗೆ ಮನೆ ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ಸಮಾಧಾನ. ಇಲ್ಲ ಅಂತಂದರೆ ಏನೋ ಒಂದು ಐತೆ ಏನೋ ಐತೆ ಏನೋ ಐತೆ ಅನ್ನೋ ಏನೋ ಒಂದು ಮೈಂಡ್ಸೆಟ್ಟಲ್ಲಿ ಇದ್ಬಿಡ್ತೀವಿ. ಕೆಲಸ ಏನಾದ್ರು ಇದ್ಬಿಟ್ರೆ ಅದು ಮುಗಿಸೋವರೆಗೂ ಸಮಾಧಾನ ಆಗಿರೋದಿಲ್ಲ.
ಇನ್ನದೆಲ್ಲ ಮುಗಿಸ್ಕೊಂಡ್ಬಿಟ್ಟು ಮಲಗಿದ್ರೆ ಸಮಾಧಾನ. ಇನ್ನು ನೋಡಿ, ನನ್ನ ಮಗಳು ಕೂಡ ಮಲ್ಕೊಂಬಿಟ್ಲು. ಒಂದು ಆರೂವರೆ ಏಳು ಗಂಟೆವರೆಗೂ ಎದ್ದಿದ್ಲು, ಆಟ ಆಡ್ಕೊಂಡ್ಲು ಚೆನ್ನಾಗಿ. ಇನ್ನು ಅವರಪ್ಪ ನೀಟಾಗಿ ಮಲಗಿಸ್ಬಿಟ್ಟು ಅವಳಿಗೆ ಬೆಡ್ಶೀಟೆಲ್ಲ ಒರೆಸಿ ಕ್ಲೀನಾಗಿ, ಇನ್ನು ಅವರು ಕೂಡ ರೆಡಿ ಆಗಬೇಕಲ್ವ, ಬಂದರು. ಇನ್ನು ನಾನು ಕೂಡ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಬಿಡೋಣ ಅಂತೇಳಿ ಒರೆಸ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ, ಇಷ್ಟೇ ಕೆಲಸ ಎಲ್ಲ ಬೇಗ ಮಾಡಿ ಮುಗ್ಸೋಣ ಅಂದರೂ ಆಗೋದಿಲ್ಲ. ಒಂದು ಪಕ್ಷ ಕೆಲಸ ಆದರೂ ಕೂಡ ಇನ್ನೊಂದು ಯಾವುದಾದ್ರೂ ಕೆಲಸ ಉಳ್ಕೊಂಡೇ ಇರುತ್ತೆ. ಅದು ಮಾಡಲೇಬೇಕು, ಮಾಡಬೇಕು, ಮಾಡಬೇಕು ಅನ್ನೋಷ್ಟು ಇದಿರುತ್ತೆ. ಅದೇನೋ ಗೊತ್ತಿಲ್ಲ, ಸಂಜೆವರೆಗೂ ಕೂಡ ಕೆಲಸಗಳು ಮುಗಿಯೋದೇ ಇಲ್ಲ. ಮಕ್ಕಳಿರೋದ್ರಿಂದನೋ ಏನೋ ಗೊತ್ತಿಲ್ಲ, ಒಂದು ಕಡೆ ಮಕ್ಕಳು ನೋಡ್ಕೋಬೇಕು, ಇನ್ನೊಂದು ಕಡೆ ಕೆಲಸ ಮಾಡಬೇಕು. ಹಾಗಾಗಿ ಒಂದು ಕೆಲಸಗಳು ಬೇಗ ಬೇಗ ಆಗಲ್ವೇನೋ ಅಂತ ಅನಿಸುತ್ತೆ. ಅದರಲ್ಲೂ ನನ್ನ ಮನೆಯವರು ಕೂಡ ನನಗೆ ಹೆಲ್ಪ್ ಮಾಡ್ತಾರೆ. ಮಕ್ ಮಗನ ಸ್ಕೂಲಿಗೆ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡೋದಾಗಿರ್ಬೋದು, ಇನ್ನು ಅವ್ನು ಬಿಟ್ಟು ಬರೋದು, ಇನ್ನು ಮಗಳನ್ನ ನನ್ನ ಮಗಳನ್ನ ಕೂಡ ನೋಡ್ಕೋತಾರೆ. ನಾನು ಅಡುಗೆ ಮಾಡ್ತಾಯಿದ್ರೆ, ಏನಾದರೂ ಕೆಲಸ ಮಾಡ್ಕೋತಾ ಇದ್ದರೆ ನೋಡ್ಕೊತಾರೆ. ಆದರೂ ಕೂಡ ಅವರು ಅವರೆಲ್ಲ ಹೋಗಿರ್ತಾರೆ. ಇನ್ನು ನನ್ನ ಮಗಳು ನೋಡ್ಕೊಂಡು ಬೇರೆ ಕೆಲಸ ಇದ್ದೇ ಇರುತ್ತೆ ಅಲ್ವಾ. ಅವ್ರು ಇದ್ದಂಗೆ ನಾವು ಪ್ರತಿಯೊಂದು ಕೆಲಸನೂ ಮುಗಿಸ್ಕೋತೀವಿ ಅಂದ್ರೂ ಆಗೋದಿಲ್ಲ, ಇನ್ನು ಇದ್ದೇ ಇರುತ್ತೆ ಕೆಲಸಗಳು. ಇನ್ನು ಅವಳನ್ನ ಬಿಟ್ಬಿಟ್ಟು ನಾವು ಏನು ಕೆಲಸ ಮಾಡ್ತೀವಿ ಅಂದರೂ ಆಗೋದಿಲ್ಲ. ಅವಳು ಎದ್ದಿದ್ದಾಗಂತೂ ಅವಳನ್ನ ನೋಡಿಕೊಂಡೇ ಇರಬೇಕು. ಯಾಕಂದರೆ ಅಂದರೆ ಈಗಿನ ಮಕ್ಕಳು ಆ್ಯಕ್ಟಿವಿಟಿ ಅಷ್ಟೊಂದು ಇರುತ್ತಲ್ವ, ಮುಂಚೆ ಇದ್ದಷ್ಟು ಇಲ್ಲ. ಮುಂಚೆ ಎಲ್ಲ ಎಲ್ಲಿ ಬಿಡ್ತಾರೋ ಅಲ್ಲೇ ಆಟ ಆಡ್ಕೊಂಡಿರೋವಂತೆ ಮಕ್ಳುಗಳು, ನಾವೆಲ್ಲ ಹಂಗೆ ಅಂತೆ. ಈಗ ನಮ್ಮ ಮಕ್ಳು ಹೆಂಗೆ ಅಂತಂದರೆ ಅವರೆಲ್ಲಿರ್ತಾರೋ ನಾವು ಅಲ್ಲಿರಲೇಬೇಕು, ಆ ರೀತಿ ಆಗೋಗ್ಬಿಟ್ಟಿದೆ ಈಗಿನ ಒಂಥರ. ಹೆಂಗೆ ಅಂತಂದರೆ ಊರಲ್ಲೆಲ್ಲ ಹೇಳ್ತಾರೆ ಕಂಪ್ಯೂಟ್ರು ಮಕ್ಕಳು, ಕಂಪ್ಯೂಟ್ರು ಮಕ್ಕಳು ಈಗಿನವು ಅಂತ. ಅದೇ ರೀತಿಯೇ ಇವು ಅಷ್ಟೂ ಅಷ್ಟೇ ನಮಗೆ ಇದು ಮಾಡ್ತವೆ. ಅಂದರೆ ತೀಟೆ ಆಗಿರ್ಬೋದು, ಆ್ಯಕ್ಟಿವಿಟಿ ಜಾಸ್ತಿ ಇರುತ್ತೆ ಈಗಿನ ಮಕ್ಕಳದು. ಹಂಗಾಗಿ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಒಬ್ಬರು ಆಳು ಇಬ್ಬರಾಳು ಇರಲೇಬೇಕು, ಆ ಥರ ಆಗೋಗುತ್ತೆ. ಇನ್ನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮನೆಯೆಲ್ಲ ಒರೆಸಿ ಇನ್ನು ಹೊಸ್ಲು ಒರೆಸ್ಬಿಡೋಣ ಅಂತೇಳಿ ಬಂದೆ. ಫಸ್ಟು ಸ್ನಾನ ಮಾಡಿಯೇ ಒರ್ ಹೊಸ್ಲು ಒರೆಸೋಣ ಅಂತ ಇದ್ದೆ, ಆದರೆ ನೀರು ಇನ್ನೂ ಕಾಯ್ದಿರಲಿಲ್ಲ ಅಂತೇಳ್ಬಿಟ್ಟು ಫಸ್ಟು ನಾನು ಇಲ್ಲಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಹೊಸ್ಲು ಒರೆಸ್ಬಿಟ್ಟು ರಂಗೋಲಿ ಹಾಕ್ಬಿಡೋಣ, ಬೇಗ ಇದೊಂದಾದರೂ ಕೆಲಸ ಮುಗಿದ್ಬಿಡುತ್ತಲ್ಲ ಅಂತೇಳಿ, ಇನ್ನು ಮಕ್ಕಳಿದ್ರೆ ಯಾವುದೂ ಕೂಡ ಮಾಡೋದಕ್ಕಾಗಲ್ಲ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನಿವತ್ತು ಅಷ್ಟರ ಅಷ್ಟಲಕ್ಷ್ಮಿ ರಂಗೋಲಿ ಹಾಕೋಣ ಅಂತೇಳಿ ನೋಡಿದೆ, ಟ್ರೈ ಕೂಡ ಮಾಡಿದೆ, ಅಷ್ಟಾಗಿ ಚೆನ್ನಾಗಿ ಬರಲಿಲ್ಲ ಅನ್ನಿಸ್ತು. ಯಾಕಂತಂದರೆ ನಾನು ಫಸ್ಟ್ ಟೈಮ್ ಹಾಕ್ತಾ ಇರೋದು. ಇದನ್ನು ದೊಡ್ಡದಾಗಿ ಹಾಕಿದರೆ ತುಳಿತಾರೆ ಅಂತೇಳ್ಬಿಟ್ಟು ಚಿಕ್ಕದಾಗಿ ಹಾಕೋಕೆ ಹೋದೆ, ಅದು ಅಷ್ಟಾಗಿ ಸರಿಯಾಗಿ ಬರಲಿಲ್ಲ. ತುಳಿಬಾರ್ದಂತೆ ಇದನ್ನು, ತುಳಿದಿರೋ ಜಾಗದಲ್ಲಿ ಹಾಕಬೇಕು ಅಂತ ಹೇಳಿದರು. ನಾನೆಲ್ಲೋ ಒಂದು ಕಡೆ ನೋಡಿದ್ದೆ ಇದನ್ನು, ಆದರೆ ತುಳಿದೇ ತುಳಿತಾರಲ್ವ, ಹಾಗಾಗಿ ನಾನು ತುಂಬ ಚಿಕ್ಕದಾಗೆ ಹಾಕೋದಕ್ಕೆ ಹೋದೆ, ಅಷ್ಟು ಕ್ಲೀನಾಗಿ ಬರಲಿಲ್ಲ. ಇನ್ನು ನೆಕ್ಸ್ಟ್ ಟೈಮ್ ಹಾಕಿದ್ರೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಅದೇನು ಅಷ್ಟೊಂದು ಕಷ್ಟ ಇಲ್ಲ, ತುಂಬಾ ಈಸಿನೇ. ಆದ್ರೂ ಕೂಡ ಅದು ಸರಿಯಾಗಿ ಬರಲಿಲ್ಲ, ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ಅನ್ ತಿಂಡಿ ಎಲ್ಲ ಮಾಡಬೇಕು ಅಂತೇಳ್ಬಿಟ್ಟು ನಾನು ಇರಲಿ ಅಳ್ಸೋದು ಬೇಡ, ಹಂಗೆ ಇರಲಿ, ಪದೇ ಪದೇ ಅಳಿಸಿ ಮಾ ರಂಗೋಲಿ ಹಾಕೋದು ಬೇಡ ಅಂತೇಳ್ಬಿಟ್ಟು ಹಾಗೆ ನೀಟಾಗಿ ಹಾಕ್ಬಿಟ್ಟು ಇನ್ನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ ನೋಡಿ.
ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಬಂದರೆ ನೋಡಿ ಇಲ್ಲಿ ನನ್ನ ಮಕ್ಕಳು ಇಬ್ಬರು ಎದ್ಬಿಟ್ಟು ಯಾವ ರೀತಿ ಆಟ ಆಡ್ತಿದ್ದಾರೆ ಅಂತೇಳಿ ಒಬ್ರಿಗೊಬ್ರು. ನನ್ನ ಮಗ ಒಂದೊಂದು ಸರಿ ಚೆನ್ನಾಗೇ ಆಟ ಆಡಿಸ್ತಾನೆ, ಒಂದೊಂದು ಸರಿ ಅವಳನ್ನೇ ಇದು ಮಾಡ್ತಾನೆ, ಪಾಪುನ ತೊಂದರೆ ಕೊಡ್ತಾನೆ. ಇನ್ನು ಇವತ್ತಿನ ಪೂಜೆ ನೋಡಿ, ಶುಕ್ರವಾರದ ಪೂಜೆ ಹಿಂಗಿತ್ತು. ನಾನು ಯಾವಾಗಲೂ ಇಷ್ಟೇ, ತುಂಬ ಸಿಂಪಲ್ಲಾಗಿಯೇ ಮಾಡ್ಕೊಳ್ಳೋದು ಪೂಜೆ ಎಲ್ಲ. ದೇವರಿಗೆ ನಾವು ಅಲಂಕಾರ ಸಿಂಪಲಾಗಿ ಮಾಡಿದ್ರು ಕೂಡ ಭಕ್ತಿ ಇರಬೇಕು ಅಂತ, ಒಳ್ಳೆ ಭಕ್ತಿಯಿಂದ ಮಾಡಿದ್ರೆ ಸಾಕು ಅಂತಾರೆ. ಹಾಗಾಗಿ ಭಕ್ತಿಯಿಂದ ಮಾಡಿದ್ರೆ ಸಾಕು ದೇವ್ರಿಗೆ ಅಂತೇಳಿ ನಾನು ಇಷ್ಟು ಮಾಡಿರ್ತೀನಿ. ಮಕ್ಳಿಟ್ಕೊಂಡು ನಾನು ಇನ್ನು ಜೋರಾಗೆಲ್ಲ ಆಡಂಬರದಲ್ಲಿ ಮಾಡ್ತೀನಿ ಅಂತಂದರೆ ಆಗೋದಿಲ್ಲ. ಯಾಕಂತಂದರೆ ಈ ಮಕ್ಳನ್ನ ನೋಡ್ಕೋಬೇಕು, ಅವೆಲ್ಲ ಮಾಡಬೇಕು ಅಂದರೆ ತುಂಬಾ ಟೈಮ್ ಬೇಕಾಗುತ್ತೆ. ಇನ್ನು ನಾನು ಇವತ್ತಿನ ತಿಂಡಿಗೆ ಬೇಳೆ ಮತ್ತು ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಸಿಂಪಲ್ಲಾಗಿ ಡಾಲ್ ಮಾಡ್ಕೊಂಬಿಡೋಣ. ಡಾಲ್ ಆಗಿರ್ಬೋದು ಅಥವಾ ಸಾಂಬಾರಾದರೂ ಆಗಿರ್ಬೋದು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ದೋಸೆ ಹಾಕ್ಬಿಡೋಣ ಇದಕ್ಕೆ ಅಂತೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ದೋಸೆಗೂ ಚೆನ್ನಾಗಿರುತ್ತೆ ಇದು, ಇಡ್ಲಿಗೂ ಚೆನ್ನಾಗಿರುತ್ತೆ, ಹಾಗೆ ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮಧ್ಯಾಹ್ನಕ್ಕೂ ಆಗುತ್ತೆ ಸ್ವಲ್ಪ ಮಾಡಿಬಿಟ್ರೆ ಅಂತೇಳಿ ದೋಸೆ ಹಿಟ್ಟಿತ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಇದು ಏನಿಲ್ಲ, ತುಂಬ ಸಿಂಪಲ್ಲಾಗಿಯೇ ಮಾಡ್ಕೊಳ್ಳೋ ಅಂಥದ್ದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಈ ಒಂದು ರೆಸಿಪಿ. ತುಂಬ ಸಿಂಪಲಾಗಿಯೇ ಮಾಡ್ಕೋಬೋದು. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಬೇಳೆ, ತೆಂಗಿನಕಾಯಿ ಸ್ವಲ್ಪ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸ್ವಲ್ಪ ಧನಿಯಾ ಪುಡಿ ಇಷ್ಟೆಲ್ಲ ಹಾಕ್ಬಿಟ್ಟು ಒಂದು ಮೂರು ನಾಲ್ಕು ವಿಷಲ್ ಕೂಗಿಸ್ಬಿಟ್ರೆ ಈ ಸ ಈ ಒಂದು ಬೇಳೆ ಡಾಲ್ ಆಗಿರ್ಬೋದು ಅಥವಾ ಬೇಳೆ ಸಾಂಬಾರು ಆಗಿರ್ಬೋದು ರೆಡಿ ಆಗಿಬಿಡುತ್ತೆ. ತುಂಬ ಸಿಂಪಲ್ಲಾಗಿಯೇ ಮಾಡ್ಕೋಬೋದು. ಇನ್ನು ನನ್ನ ಮಗ ಮತ್ತು ನನ್ನ ಹಸ್ಬೆಂಡು ಕೂಡ ಇಬ್ಬರು ಸ್ಕೂಲ್ಗೆ ಮತ್ತು ಡ್ಯೂಟಿಗೆ ಹೋದರು. ಅವ್ರು ಹೋದ್ಮೇಲೆ ನನ್ನ ಮಗಳನ್ನ ರೆಡಿ ಮಾಡಿಬಿಡೋಣ, ಅವಳಿಗೆ ಕೂಡ ಊಟ ಎಲ್ಲ ತಿನ್ನಿಸ್ಬಿಟ್ಟು ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳೇನು ಗೊತ್ತಾ ಪಾಪ, ಸ್ನಾನ ಮಾಡಿದ ತಕ್ಷಣವೇ ನೋಡಿ ಹೆಂಗೆ ಮಲಗಿದ್ದಾಳೆ ಅಂತೇಳಿ. ರೆಡಿ ಮಾಡೋ ಅಷ್ಟು ಕೂಡ ಅವಳು ಎದ್ದಿರಲಿಲ್ಲ, ಅಷ್ಟು ಬೇಗನೆ ಮಲ್ಕೊಂಬಿಟ್ಲು ಪಾಪ. ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟಿತ್ತು ಅವಳಿಗೆ. ಅದರಲ್ಲಿ ಸ್ನಾನ ಕೂಡ ಮಾಡಿಸ್ಬಿಟ್ನಲ್ಲ, ಹಾಗಾಗಿ ಹಂಗೆ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದಾಳೆ. ಇನ್ನು ಅವಳಿಗೆಲ್ಲ ರೆಡಿ ಮಾಡಿಬಿಟ್ಟು ಅವಳ ಜೊತೆ ನಾನು ಕೂಡ ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿದ್ದೀನಿ. ಟೈಮ್ ಆಗಿರೋದೇ ಗೊತ್ತಿಲ್ಲ. ನಾನು ಎದ್ದು ನೋಡೋ ಅಷ್ಟರಲ್ಲಿ ಒಂದೂವರೆ ಆಗೋಗ್ಬಿಟ್ಟಿತ್ತು ಟೈಮು. ಇನ್ನು ಎದ್ದು ಬೆಳಗ್ಗೆ ತಿಂಡಿ ಪಾತ್ರೆ ಎಲ್ಲ ಹಾಗೆ ಬಿಟ್ಬಿಟ್ಟಿದ್ದೆ, ಅದು ತೊಳಿದಿರ ಹಾಗೆ ಮಲ್ಕೊಂಬಿಟ್ಟಿದ್ದೀನಿ ಅವಳ ಜೊತೆಗೆ. ನಾನು ಮಲಗಿರೋದು ಕೂಡ ಗೊತ್ತಾಗಿಲ್ಲ, ಹಂಗೆ ನಿದ್ದೆ ಬಂದ್ಬಿಟ್ಟಿದೆ. ಇನ್ನು ಎದ್ದುಬಿಟ್ಟು ಇನ್ನು ನೀಟಾಗಿ ಪಾತ್ರೆ ಎಲ್ಲ ತೊಳ್ಕೊಂಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿಬಿಡೋಣ, ಅಡುಗೆ ಮನೆ ಎಲ್ಲ ಅಂತೇಳಿ ಮಾಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ನೋಡಿ ಇಲ್ಲಿ ಈ ರೀತಿಯಾಗಿ ನೀಟಾಗಿ ತೊಳ್ಕೊಂಬಿಟ್ಟು ಅಷ್ಟರಲ್ಲಿ ನನ್ನ ಮಗಳು ಎದ್ದೇ ಬಿಟ್ಲು ನನ್ನ ಜೊತೆಗೇನೆ. ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ನನ್ನ ಹಿಂದೆ ಅವಳು ಹೆಂಗೆ ಆಟ ಆಡ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ನನ್ನ ಜೊತೆಗೇನೆ ಅವಳು ಎದ್ಬಿಟ್ಲು. ನಾನು ಇನ್ನೂ ಬಂದು ಒಂದೆರಡು ಪಾತ್ರೆ ಕೂಡ ತೊಳೆದಿರ್ಲಿಲ್ಲ, ಆಗಲೇ ಎದ್ಬಿಟ್ಟಿದ್ಲು. ಇನ್ನು ಅವಳನ್ನ ಎತ್ಕೊಂಡು ಕೆಲಸ ಮುಗಿಸ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ವಾಕರ್ಗೆ ಹಾಕ್ಬಿಟ್ಟು ನಾನಿಲ್ಲಿ ಕೆಲಸ ಮಾಡ್ಕೋತಾ ಇದ್ದೀನಿ. ಅವಳು ಅವಳನ್ನ ಎತ್ಕೊಂಡಿದ್ದೀನಿ ಅಂದರೆ ಇನ್ನು ಅವರಪ್ಪ ಊಟಕ್ಕೆ ಬರ್ತಾರೆ ಮಧ್ಯಾಹ್ನ. ಮಧ್ಯಾಹ್ನ ಊಟಕ್ಕೆ ಬಂದರೆ ಅವ್ರಿಗೆಲ್ಲ ಮಾಡಬೇಕಲ್ಲ, ಏನು ಏನು ಮಾಡೋವಂಥದ್ದು ಏನಿಲ್ಲ. ಸಾಂಬಾರಿದೆ ಅಲ್ಲ ಬೆಳಗ್ಗೆ ಮಾಡಿರೋದು, ಬೇಳೆ ಡಾಲು ಅಥವಾ ಬೇಳೆ ಸಾಂಬಾರು, ಅದನ್ನು ಅದಕ್ಕೇನೆ ನಾನು ರೈಸ್ ಮಾಡ್ಕೋತಾ ಇದ್ದೀನಿ ಈಗ ಮಧ್ಯಾಹ್ನಕ್ಕೆ.
ಇನ್ನು ಅವ್ರನ್ನ ಬಂದು ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬೇಗನೆ ಇಲ್ಲಿ ನೋಡಿ ಎಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಬೆಳಗ್ಗೆ ಏನೂ ಮಾಡಿರಲಿಲ್ಲ, ಹಂಗೇನೆ ಮಲ್ಕೊಂಬಿಟ್ಟಿದ್ದೀನಿ. ಹೋಗಿ ಎಲ್ಲ ಕೆಲಸ ಮುಗೀತು, ಸ್ನಾನ ಗೀನ ಮಾಡ್ಕೊಂಡಿದ್ವಲ್ಲ, ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟು ಹಂಗೆ ಮಲ್ಕೊಂಬಿಟ್ಟಿದ್ದೀನಿ. ಒಂದು ಒನ್ ಅವರು ಅಥವಾ ಒಂದೂವರೆ ಅವರ್ ಮಲ್ಕೊಂಬಿಟ್ಟಿದ್ದೀನಿ ಚೆನ್ನಾಗಿ. ಇನ್ನೆಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಮನೆಯವರು ಎರಡು ಗಂಟೆ ಎರಡೂವರೆಗೆಲ್ಲ ಬಂದುಬಿಡ್ತಾರೆ ಊಟಕ್ಕೆ. ಅವ್ರು ಬರೋ ಅಷ್ಟರಲ್ಲಿ ಅನ್ನ ಆಗಬೇಕಲ್ವ, ಹಾಗಾಗಿ ಅನ್ನಕ್ಕೂ ಇಟ್ಬಿಟ್ಟೆ. ಅನ್ನ ಆದಮೇಲೆ ಇನ್ನು ಅನ್ನಕ್ಕೆ ಇಟ್ಬಿಟ್ಟು ನನ್ನ ಮಗಳಂತೂ ಆಟ ಆಡಿಕೊಂಡೇ ಇದ್ಲು ವಾಕರಲ್ಲಿ. ಇನ್ನು ಅದೆಲ್ಲ ಕ್ಲೀನ್ ಮಾಡಬೇಕಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಕಿಚನೆಲ್ಲ, ಅಡುಗೆ ಮನೆ ಶೆಲ್ಫು ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಟ್ಟೆ. ಇನ್ನು ನೋಡಿ ಇಲ್ಲಿ ನಾನು ಬೆಳಗ್ಗೆ ಆವಾಗಲೇ ಹೇಳಿದ್ದೆ ಅಲ್ವ ನಿಮಗೆ, ಮತ್ತೆ ನೋಡಿ ಹೆಂಗಾಗಿರುತ್ತೆ ಮನೆ, ಈಗ ಇಷ್ಟೆಲ್ಲ ಕ್ಲೀನ್ ಮಾಡ್ತೀನಿ ಮತ್ತೆ ಅದೇ ಥರ ಆಗಿರುತ್ತೆ ಅಂತ, ಹಾಗೆ ಆಗಿದೆ. ನನ್ನ ಮಗಳು ನೋಡ್ತಿರ್ಬೋದು, ನಾನು ಎಲ್ಲಿಗೆ ಹೋಗ್ತೀನೋ ಹಂಗೆ ನನ್ನ ಹಿಂದೆನೇ ಓಡಾಡ್ಕೊಂಡಿದ್ದಾಳೆ ಪಾಪ ವಾಕರಲ್ಲಿ. ಎತ್ಕೊಳ್ತಾಳೆ ಎತ್ಕೊಳ್ತಾಳೆ ಅಮ್ಮ ಅಂದ್ಬಿಟ್ಟು ಓಡಾಡ್ಕೊಂಡೇ ಇದ್ದಾಳೆ. ನಾನು ಎತ್ಕೊಳ್ಳಿಲ್ಲ ಪಾಪ, ಇನ್ನು ಅವರಪ್ಪ ಬಂದಮೇಲೆ ಅವರೇ ಎತ್ಕೊಂಡಿದ್ದು. ನೋಡಿ ಇಲ್ಲಿ ಹೆಂಗೆ ಯಾವ ರೀತಿಯಾಗಿ ನನ್ನ ಹಿಂದೆನೇ ಓಡಾಡ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು. ಆರಾಮಾಗಿ ಸ್ವಲ್ಪ ಹೊತ್ತು ಆಟ ಆಡ್ಕೋತಾಳೆ ವಾಕರ್ಗೆ ಹಾಕಿದ್ರೆ. ತುಂಬ ಸುಸ್ತಾಯಿತು ಅಂದಾಗ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಇನ್ನು ಕಸ ಎಲ್ಲ ಗುಡಿಸ್ಬಿಟ್ಟು ಅವ್ರು ಬರೋ ಅಷ್ಟರಲ್ಲಿ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಅನ್ನ ಕೂಡ ಆಗಿಬಿಡುತ್ತೆ. ನನ್ನ ಮಗಳು ಏನು ಗೊತ್ತಾ, ನಾನು ಎಲ್ಲಿ ಕಸ ಗುಡಿಸ್ತೀನಿ, ನಾನು ಎಲ್ಲಿ ಹೋಗ್ತೀನಿ, ನಾನು ಹಿಂದೆ ಹಿಂದೆನೇ ಬರೋಳು. ಬಂದು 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 ಕಸ ಗುಡ್ಸೋಕ್ಕೂ ಬಿಡ್ತಾ ಇರಲಿಲ್ಲ, ಆ ರೀತಿಯಾಗಿ ಅಡ್ಡ ಬರೋಳು. ನೋಡಿ ನಾನೊಂದು ಕಡೆ ಎಳೆದು ತಂದು ಎಳಿಯೋಕ್ಕೆ ವಾಕರಲ್ಲಿ ತಂದು ಎಳೆದು ಬಿಡ್ತೀನಿ, ಅವಳು ಮತ್ತೆ ಮತ್ತೆ ಬರೋಳು. ಹಾಗೆ ನೋಡಿ ನಮ್ಮ ಮನೆ ಹತ್ರ ಕಬ್ನಾಲು ಕೂಡ ಮಾರ್ಕೊಂಡು ಬಂದಿದ್ರು. ಒಂದೆರಡು ಸರಿ ತಗೊಂಡಿದ್ವಿ, ಅಷ್ಟು ಚೆನ್ನಾಗಿರ್ಲಿಲ್ಲ ಅನ್ನಿಸ್ತು, ಮತ್ತೆ ತಗೊಳಕ್ಕೆ ಹೋಗಲಿಲ್ಲ. ಇನ್ನು ಅವರಪ್ಪ ಕೂಡ ಬಂದರು, ಬಂದು ಅವಳನ್ನೊಂದೆರಡು ನಿಮಿಷ ಆಟ ಆಡಿಸಿದ್ರು. ಬೆಳಗ್ಗೆಯಿಂದ ನನ್ನ ಜೊತೆಗಿದ್ದು ಅವ್ರು ಬಂದಮೇಲೆ ನಾನು ಕರೆದ್ರೂ ಕೂಡ ಬರ್ತಾ ಇರಲಿಲ್ಲ. ಆ ರೀತಿಯಾಗಿ ನೋಡಿ ಇಲ್ಲಿ ನೀವೇ ನೋಡ್ತಾ ಇರ್ಬೋದು. ಮತ್ತು ಕೊನೆಯದಾಗಿ ಕರೆದ್ಮೇಲೆ ಬಂದ್ಲು. ಇನ್ನು ಅವ್ರು ಊಟ ಮಾಡ್ಕೊಂಡು ಹೋಗ್ಬೇಕಲ್ಲ, ಟೈಮ್ ಆಗುತ್ತೆ ಅಂತೇಳಿ ಬಂದ್ಲು. ನೋಡಿ ಆಟ ಆಡಿಕೊಂಡು ನನ್ನ ಜೊತೆಗೆ ಬಂದ್ಲು. ಇನ್ನು ಅವರು ಕೂಡ ಊಟ ಮಾಡ್ಕೊಂಡು ಹೋದರು ಮನೆ ಕೆಲಸಕ್ಕೆ. ಹಾಫ್ ಆನ್ ಅವರ್ ಅಷ್ಟೇ ಇರುತ್ತಲ್ಲ ಟೈಮು, ಊಟ ಮಾಡಿಕೊಂಡು ಹೋದರು. ಇನ್ನು ನಂದೆಲ್ಲ ಕೆಲಸ ಮುಗಿಸಿ ಮತ್ತೆ ಅವಳನ್ನ ನನ್ನ ಮಗಳನ್ನ ಮಲಗಿಸಿದ್ರೆ ಮಲ್ಕೊಂಡ್ಲು ಪಾಪ. ಮಲ್ಕೊಂಡ್ಮೇಲೆ ನೋಡಿ ಬಟ್ಟೆಗಳೊಂದು ರಾಶಿ ಇತ್ತು ಮಡ್ಚೋದು, ಒಂದು ಟಬ್ ಬಟ್ಟೆಗಳಿತ್ತು, ಅದನ್ನೆಲ್ಲ ಕ್ಲೀನಾಗಿ ಮಡ್ಚಿಟ್ಕೊಂಬಿಡೋಣ. ಇನ್ನು ಅವಳು ಎದ್ರೆ ಏನೂ ಮಾಡೋದಕ್ಕಾಗಲ್ಲ. ಹಿಂಗೆ ಒಂದಾದ್ಮೇಲೊಂದು ಏನಾದರೂ ಕೆಲಸಗಳು ಇದ್ದೇ ಇರುತ್ತೆ. ಮನೇಲಿರ್ತಾರೆ, ಅವ್ರಿಗೇನು ಮಗು ನೋಡಿಕೊಂಡು ಆರಾಮಾಗಿರ್ತಾರೆ ಅನ್ನೋವಷ್ಟು ಇರುತ್ತೆ ಒಬ್ಬೊಬ್ರಿಗೆಲ್ಲ. ಹೇಳ್ತಾರೆ, ಹೇಳಿದ್ರೆ ಹೇಳ್ಕೊತಾರೆ. ಯಾಕಂತಂದರೆ ಮಗುನ ಮಕ್ಕಳನ್ನ ನೋಡ್ಕೊಂಬಿಟ್ಟು ಮಾಡೋದೇನು ಸುಮ್ಮನೆ ಅಲ್ಲ.
ನಾನು ಅದರಲ್ಲಿ ಯಾವತ್ತೂ ಮಲಗ್ತಾನೆ ಇರಲಿಲ್ಲ. ಇವತ್ತು ಅದು ಹೆಂಗೆ ಮಲಗಿದ್ನೋ ಗೊತ್ತಿಲ್ಲ, ಅವಳನ್ನು ಮಲಗಿಸ್ತಾ ನಾನು ಮಲ್ಕೊಂಬಿಟ್ಟಿದ್ದೀನಿ. ನಾನು ಯಾವತ್ತೂ ಕೂಡ ಮಲ್ಗೋದಕ್ಕೆ ಹೋಗೋದೇ ಇಲ್ಲ. ಅವ್ರು ಅವಳು ಮಲಗಿದ್ದಾಗಲೇ ಏನಾದರೂ ಕೆಲಸ ಮಾಡ್ಕೊಬಿಡೋಣ ಅಂತೇಳಿ ಮಾಡ್ತಾ ಇರ್ತೀನಿ. ಇನ್ನಿವಾಗ ಅವಳು ಕೂಡ ಮಲ್ಕೊಂಡ್ಲು, ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ, ಇನ್ನು ಬಟ್ಟೆಗಳೆಲ್ಲ ಮಡ್ಚೋದಿತ್ತಲ್ಲ ಮಡ್ಚ್ಬಿಡೋಣ ಅಂತೇಳಿ ಮಡಿಸ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ಇನ್ನೂ ಒಂದು ಕೆಲಸ ಇದೆ. ಏನು ಅಂದರೆ, ಒಂದು ಬೆಳಗ್ಗೆ ನನ್ನ ಮಗನ ಸ್ಕೂಲ್ ಹತ್ರ ಹೋಗಿದ್ದೆ. ಸ್ಕೂಲ್ ಹತ್ರ ಹೋಗಿ ಬರಬೇಕಾದ್ರೆ ಸೊಪ್ಪು ನೋಡಿದೆ, ಸೊಪ್ಪು ಮಾರ್ತಾಯಿದ್ರು. ಹತ್ತು ರೂಪಾಯಿ ಕಟ್ಟು ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು, ತುಂಬ ಫ್ರೆಶ್ಶಾಗಿ ಕೂಡ ಇತ್ತು ಸೊಪ್ಪು. ಅದನ್ನು ಒಂದು ಐದು ಕಟ್ಟು ತೊಗೊಂಬಂದ್ಬಿಟ್ಟಿದ್ದೆ ನಾನು. ಒಂದು ಪಾಲಕ್ಕು, ಒಂದು ಮೆಂತ್ಯ, ಎರಡು ಚಿಲ್ಕರ್ವೆ ಸೊಪ್ಪು, ಒಂದು ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ತೊಗೊಂಬಂದ್ಬಿಟ್ಟಿದ್ದೆ. ಇನ್ನು ಈ ಬಟ್ಟೆಗಳೆಲ್ಲ ಮಡಚಿ ಎತ್ತಿಟ್ಟಾದಮೇಲೆ ಅದನ್ನು ಕೂಡ ನಾನು ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಇನ್ನು ಅರ್ಜೆಂಟಾಗಿ ಯಾವಾಗ ಕ್ಲೀನ್ ಮಾಡ್ಕೊಂಡು ಆವಾಗಲೇ ಮಾಡ್ತೀವಿ ಅಂತಂದರೆ ಆಗೋದೇ ಇಲ್ಲ. ಅದರಲ್ಲಿ ಗೊತ್ತಿರುತ್ತಲ್ಲ ಮಕ್ಕಳಿದ್ದಾವೆ ಅಂತಂದರೆ ಆಗೋದೇ ಇಲ್ಲ. ನಾವೊಂದು ಮಾಡೋಕ್ಕೋದ್ರೆ ಅವರು ಕೂಡ ಬಂದುಬಿಡ್ತಾರೆ ಏನಾದರೂ ಒಂದು ಮಾಡೋದಕ್ಕೆ. ಹಾಗಾಗಿ ನಾನು ಹಿಂಗೆ ಮಲಗಿರೋ ಟೈಮಲ್ಲೇ ಆ ಥರದ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಈ ರೀತಿಯಾಗಿ ನನ್ನ ಡೈಲಿ ರೊಟೀನ್ ಇರುತ್ತೆ. ಈ ರೀತಿ ಒಂದೊಂದೇ ಒಂದೊಂದೇ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ನಾನು ಆ ಸೊಪ್ಪು ಬಿಡಿಸೋ ಒಂದು ವೀಡಿಯೋನ ಮಾಡ್ತಾಯಿಲ್ಲ, ಯಾಕಂದರೆ ಈಗ ಆಲ್ರೆಡಿ ಲೆಂತಿ ಆಗೋಗಿದೆ, ನಿಮಗೂ ಕೂಡ ಬೋರ್ ಆಗ್ಬೋದು ಅನ್ಕೋತೀನಿ. ಯಾಕಂತಂದರೆ ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ ಇದು. ಅದು ಏನು ಎಷ್ಟು ಕರೆಕ್ಟಾಗಿ ಮಾಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಏನಾದರೂ ನಿಮಗೆ ಬೋರು ಅಂತ ಅನಿಸಿದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂತಂದರೆ ಇದು ನನ್ನ ಫಸ್ಟ್ ವ್ಲಾಗು. ವಾಯ್ಸ್ ಓವರ್ ಕೂಡ ಅಷ್ಟೇ, ನಾನು ಕೊಡೋದಕ್ಕೆ ತುಂಬಾ ಹಿಂಜರಿಕೆಯಿಂದ ಇದ್ದೆ. ತುಂಬಾ ಒಂಥರ ಹೆಂಗೆ ಕೊಡೋದು ಅಂತ ಅನಿಸೋದು. ಕೊನೆಗೂ ಧೈರ್ಯ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ನೋಡಿ, ಇದೇ ಸೊಪ್ಪೇನೆ ನಾನು ಹೇಳಿದ್ದು. ತುಂಬಾ ಫ್ರೆಶ್ ಆಗಿದೆ ನೋಡಿ, ಎಷ್ಟು ಫ್ರೆಶ್ ಆಗಿದೆ ಅಂತೇಳಿ ಸೊಪ್ಪೆಲ್ಲ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದುಬಿಟ್ಟೆ. ಇನ್ನು ಈ ಥರ ಸೊಪ್ಪೆಲ್ಲ ತೊಗೊಂಬಂದ್ಬಿಟ್ರೆ ಕ್ಲೀನಾಗಿ ಯಾವಾಗಲೇ ಬಿಡಿಸಿಟ್ಕೊಳ್ಳೋದು ಒಳ್ಳೆಯದು, ಇಲ್ಲಾಂದರೆ ಬೇಗನೆ ಹಾಳಾಗಿಬಿಡುತ್ತೆ. ಹಾಗಾಗಿ ನಾನು ಇದನ್ನು ನೀಟಾಗಿ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನು ನಾಳೆ ನನ್ನ ಮಗನ ಸ್ಕೂಲಲ್ಲಿ ಮ್ಯಾಂಗೋ ಡೇ ಇತ್ತು ಅಂತ ಇನ್ಫಾರ್ಮ್ ಮಾಡಿದರು ಸ್ಕೂಲಿಂದ. ಹಾಗಾಗಿ ಈ ರೀತಿಯಾಗಿ ಒಂದು ಮ್ಯಾಂಗೋ ಕ್ಯಾಪ್ ಮಾಡಿ ಕಳಿಸ್ರಿ ಅಂತ ಹೇಳಿದರು. ನಾನು ಮ್ಯಾಂಗೋ ಕ್ಯಾಪ್ ಮಾಡಿ ರೆಡಿ ಮಾಡಿದೆ ನೈಟೇನೆ. ಈ ರೀತಿಯಾಗಿ ನನ್ನ ಮಗ ರೆಡಿಯಾಗಿ ನೀಟಾಗಿ ನೋಡಿ ಬೆಳಗ್ಗೆ ಎದ್ದು ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಅದನ್ನ ಹಾಕ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ, ಆದರೆ ಶೆಫ್ ಥರ ಕಾಣಿಸ್ತಾ ಇದ್ದ ನಮಗೆ. ಯಾಕಂದರೆ ಸ್ವಲ್ಪ ದೊಡ್ಡದು ಮಾಡಿಬಿಟ್ಟಿದ್ದೀನಿ, ನನಗೆ ಗೊತ್ತಾಗ್ದಿರಾ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for the watching. Next ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.